ಆತ್ಮೀಯರೇ ನಮಸ್ಕಾರ, ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ ಮೈಸೂರು ಪೋಸ್ಟ್ಗೆ ಸ್ವಾಗತ ನಿಮಗೆ. ನಿಜಾಮಾಬಾದ್ನಲ್ಲಿ ರಾತ್ರಿ TRP bliss ಹೋಟೆಲ್ಲಿ ನಾವು ಒಳ್ಳೆಯ ನಿದ್ದೆ ಮಾಡಿದ್ವಿ. ಮುಂಜಾನೆ ಬೇಗ ಎಚ್ಚರಾಗಿ ನಮ್ಮ ಹೋಟೆಲ್ನ ಹಿಂಭಾಗ ಬಂದು ನೋಡಿದಾಗ ನಮ್ಮ ಕಣ್ಣಿಗೆ ಬಂದಿದ್ದು ಈ ಒಂದು ಸ್ಮಾರಕ. ಈ ಸ್ಮಾರಕದ ಹೆಸರು ಗಾಂಧಿ ಗುಂಜ್ ಅಂತ ಹೇಳಿ. ಇದು ಕೇಂದ್ರ ಭಾಗದಲ್ಲಿ ನಿಜಾಮಾಬಾದ್ ಪಟ್ಟಣದಲ್ಲಿ ಇದೆ. ಇಲ್ಲಿ ಮಾರ್ಕೆಟ್ ಸಹಿತ ಮುಂಜಾನೆ ಇದು ಬರುತ್ತೆ. ಹೋಟೆಲ್ನ ಹಿಂಭಾಗಕ್ಕೆ ಇರೋದ್ರಿಂದ ಒಳ್ಳೆಯ ನೋಟ ನನಗೆ ಮುಂಜಾನೆಯ ನೋಟ ಸಿಕ್ತು. ಇದರದ ಒಂದು ಸಂಕ್ಷಿಪ್ತ ಇತಿಹಾಸ ನಿಮಗೆಲ್ಲ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಈ ಒಂದು ಸ್ಮಾರಕ ಗಾಂಧಿ ಗುಂಜ್ ಅಂತ ಹೇಗೆ ಬಂತು ಅನ್ನೋದಕ್ಕಾದರೆ, ಮಹಾತ್ಮ ಗಾಂಧೀಜಿಯವರು 1905ರಲ್ಲಿ ನಿಜಾಮಾಬಾದ್ಗೆ ಬರ್ತಾರೆ. ಅವರ ಒಂದು ಭೇಟಿಯ ಒಂದು ಸವಿ ನೆನಪನ್ನು ಮೂಡಿಸೋದಕ್ಕೆ 1905ರಲ್ಲಿ ಈ ಒಂದು ಸ್ಮಾರಕನ ನಿರ್ಮಾಣ ಮಾಡ್ತಾರೆ. ಈ ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ಬೇಕಾದಂಥ ಜಾಗ ಸುಮಾರು 5 ಎಕರೆ ಜಾಗನ ಅಲ್ಲಿನ ಆಡಳಿತ ನಿರ್ವಹಣೆ ಮಾಡ್ತಾ ಇದ್ದಂಥ ಶೀಲಂ ಜಾನಕಿ ಅಂತ ಹೇಳಿ, ಅಂದರೆ ಸಿರ್ನಪಲ್ಲಿ ಸಂಸ್ಥಾನಕ್ಕೆ ಇದು ಸೇರಿರುತ್ತೆ. ಅಲ್ಲಿ ಶೀಲಂ ಜಾನಕಿ ಬಾಯಿ ಅನ್ನೋರು ಒಬ್ಬ ಮಹಿಳೆ ಆಡಳಿತ ನಡೆಸ್ತಾ ಇರ್ತಾರೆ. ಅವರು 5 ಎಕರೆ ಜಮೀನನ್ನು ಈ ಸ್ಮಾರಕ ನೀಡೋದಕ್ಕೆ, ನಿರ್ಮಿಸೋದಕ್ಕೆ ಕೊಡ್ತಾರೆ. ಈ ಸ್ಮಾರಕದ ಒಂದು 2ರಿಂದ 4 ಕಡೆ ಕಮಾನುಗಳಿದೆ. ಅದು ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಇದಿಷ್ಟು ಇಲ್ಲಿಯ ಸಂಕ್ಷಿಪ್ತ ಒಂದು ಇತಿಹಾಸ. ಎಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಮಾರ್ಕೆಟ್ ಮುಂಚೆಯಿಂದನೂ ಇತ್ತಂತೆ. ಇಲ್ಲಿ ಇರುವಂಥ ಬೆಲ್ ಏನಿದೆ, ಸ್ಮಾರಕದಲ್ಲಿರುವಂಥ ಬೆಲ್ಲು, ಅದನ್ನು ನೋಡಿಕೊಂಡು ಇಲ್ಲಿಯ ಜನ ತಮ್ಮ ವೇಳೆಯನ್ನು ಸರಿಪಡಿಸ್ಕೊಳ್ತಿದ್ರು ಅಂತ ಒಂದು ಪದ್ಧತಿ. ನಂತರ ಇದನ್ನು ಬೇರೆ ಸ್ಥಾನಕ್ಕೆ ಸ್ಥಳಾಂತರ ಮಾಡ್ತಾರೆ. ಸ್ಥಳಾಂತರ ಮಾಡಿದ್ರೂ ಈ ಒಂದು ಪ್ರದೇಶದ ಚಟುವಟಿಕೆ ಹಾಗೇ ಇದೆ. ಬೆಳಗ್ಗಿನ ತಿಂಡಿಗೆ ಮತ್ತೆ ಮೀರಾಸ್ ಕಿಚನ್ಗೆ ನಾವು ಹೊರಟ್ವಿ. ಬೇಗ ಬೇಗ ತಿಂಡಿಯನ್ನು ತಿಂದ್ಕೊಂಡು ಮುಂದಿನ ಪಯಣಕ್ಕೆ ನಾವು ಸಿದ್ಧ ಆಗಬೇಕಿತ್ತು. ಮುಂಜಾನೆ ತಿಂಡಿಯ ಜೊತೆಗೆ ಅವರ ಪ್ರೀತಿಯನ್ನು ಇದು ಮಾಡ್ಕೊಳ್ತಾ ಮೀರಾಸ್ ಕಿಚನ್ಗೆ ನಾವು ವಿದಾಯವನ್ನು ಹೇಳಿದ್ವಿ. ನಮ್ಮ ಮುಂದಿನ ಪ್ರಯಾಣದ ನಕ್ಷೆ ಈ ರೀತಿ ಇದೆ ನೋಡಿ. ಇದು ನಿಜಾಮಾಬಾದಿಂದ ಚಂದ್ರಾಪುರ, ಆದಿಲಾಬಾದ್ ಈ ಕಡೆ ನುಂಕಡು ಹಿಂಗನ್ ಘಾಟ್ ಕಡೆಯಿಂದ ನಾಗ್ಪುರನ ತಲುಪೋಗ್ತೀವಿ.
Hi, good morning. ನಾವೀಗ ನಿಜಾಮಾಬಾದಿಂದ Nagpur ಕಡೆ ಹೊರಟಿದ್ದೀವಿ. ಬೆಳಿಗ್ಗೆ ಮೀರಾಸ್ ಕಿಚನ್ ಅನ್ನೋದು ಒಂದು ಟಿಫನ್ ಮಾಡಿದ್ವಿ ಅಲ್ಲಿ ಹೋಟೆಲಲ್ಲಿ.
So so, not so good and not so bad also, normal ಆಗಿತ್ತು. ರಾತ್ರಿ ನಾವು ತೊಗೊಂಡೋದಕ್ಕೆ ಡಿನ್ನರ್ ಥರ ಅಷ್ಟೊಂದು ಟೇಸ್ಟಿಯಾಗಿ ಇರಲಿಲ್ಲ. ಆದ್ರೂ ಪರವಾಗಿಲ್ಲ, ಅವರು ಇನ್ವೈಟ್ ಮಾಡಿದ್ರು ಅಂತ ಹೋಗಿದ್ವಿ, ಚೆನ್ನಾಗಿತ್ತು ಅಂತ ಅಂದ್ಕೊಳ್ಬೋದು ಅಷ್ಟೇ. ಸೊ ಈಗ Nagpur ಕಡೆಗೆ ಹೊರಟಿದ್ದೀವಿ. ನಾವು the time is around 8:45, 8:45 ಹೊರಟಿದ್ದೀವಿ. 1 ಓ ಕ್ಲಾಕ್ ಅಲ್ಲಿ ಇರ್ತೀವಿ ಅಂತ ಅಂದ್ಕೊಳ್ತೀವಿ. ಈಗ ನಾಗ್ಪುರ್ಗೆ 1 ಓ ಕ್ಲಾಕ್ ಇರ್ತೀವಿ. ಹೋಗೋ ದಾರಿ ಈಗ ತೋರಿಸ್ತಾ ಇದೆ. ಈಗ ಹೈವೇಗೆ ಎಂಟ್ರ್ ಆಗ್ತಾ ಇದ್ದೀವಿ ಆಲ್ಮೋಸ್ಟ್.
ನಾವೀಗ ನಿಜಾಮಾಬಾದಿಂದ ನಾಗಪುರ ಕಡೆ ಹೋಗೋದಕ್ಕೆ ಹೈವೇಗೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿಗೆ ಮತ್ತೊಮ್ಮೆ ಸೇರಿಕೊಂಡ್ವಿ. ಈಗ ನಾವು ಸುಮಾರು 288 ಕಿಲೋಮೀಟರ್ಗಳಷ್ಟು ದೂರ ಕ್ರಮಿಸಬೇಕಾಗಿದೆ. ಹೋಗ್ತಾ ಹೋಗ್ತಾ ನಿಮಗೆ ಸಣ್ಣದಾಗಿ ನಿಜಾಮಾಬಾದ್ದು ಒಂದು ಇತಿಹಾಸ ಹೇಗಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ. ನಿಜಾಮಾಬಾದ್ದು ನಿಮಗೆ ಆಶ್ಚರ್ಯ ಆಗುತ್ತೆ, ಇದು ಹಾಲಿ ತೆಲಂಗಾಣ ರಾಜ್ಯಕ್ಕೆ ಸೇರಿಕೊಂಡಿದೆ. ಮೊದಲು ಇದು ಆಂಧ್ರ ಪ್ರದೇಶದಲ್ಲಿತ್ತು. ಇದು ಹೈದರಾಬಾದಿಂದ 186 ಕಿಲೋಮೀಟರ್ ದೂರದಲ್ಲಿದೆ. ಈಗ ಆಡಳಿತಾತ್ಮಕವಾಗಿ 2014ರಲ್ಲಿ ಇದು ತೆಲಂಗಾಣಕ್ಕೆ ಸೇರಿಕೊಂಡಿದೆ. ಒಂದು ಜಿಲ್ಲಾ ಕೇಂದ್ರ, ಜೊತೆಗೆ ಸಾಕಷ್ಟು ಐತಿಹಾಸಿಕ ಕೇಂದ್ರ. ಈ ನಿಜಾಮಾಬಾದ್ಗೆ ಮೊದಲು ಇಂದೂರು ಅಂತ ಹೆಸರಿತ್ತು. ಇಂದೂರು ಅಂತ 5ನೇ ಶತಮಾನದಲ್ಲಿ ಇಲ್ಲಿ ಇಂದ್ರದತ್ತ ಅಂತ ಹೇಳಿ ಒಬ್ಬ ರಾಜ ಇದ್ದರು. ಆ ರಾಜರು ಈ ಊರನ್ನು ಇಂದೂರು ಅಂತ ಹೇಳ್ತಾಯಿದ್ರು. ಹಾಗಾಗಿ ಈ ಒಂದು ನಿಜಾಮಾಬಾದ್ನ ಹೆಸರು ಇಂದೂರು ಅಂತ ಸಹಿತ ಇತ್ತು. ಇಲ್ಲಿ ರಾಷ್ಟ್ರಕೂಟರು ಸಹಿತ ಆಡಳಿತ ನಡೆಸಿದ್ದಾರೆ. ಈ ರಾಷ್ಟ್ರಕೂಟರ ಆಡಳಿಕೆಗೆ ಈ ಒಂದು ಆಡಳಿತಾತ್ಮಕವಾಗಿ ಈ ಊರು ಸಹಿತ ಸೇರಿಕೊಂಡಿತ್ತು. ಅದ್ಭುತವಾದ ಇತಿಹಾಸ ಹೊಂದಿದೆ ಈ ಊರು. ಇಲ್ಲಿ 10ನೇ ಶತಮಾನದಲ್ಲಿ ನಿಜಾಮಾಬಾದ್ನಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿರುವಂಥ ಕೋಟೆ ಇವತ್ತಿಗೂ ಸಹಿತ ಇದೆ. ಆ ನಂತರ ರಾಷ್ಟ್ರಕೂಟರು 10ನೇ ಶತಮಾನದ ನಂತರ ಕಾಕತೀಯರು ಇದನ್ನು ಆಳ್ತಾರೆ. 1311ರಲ್ಲಿ ಇದನ್ನು ಅಲಾವುದ್ದೀನ್ ಖಿಲ್ಜಿ ಇದನ್ನು ಸ್ವಾಧೀನಪಡಿಸ್ಕೊಳ್ತಾರೆ. ಆ ನಂತರ ಬಹಮನಿ ಸುಲ್ತಾನರು, ನಂತರ ನಿಜಾಮರು ಇವರೆಲ್ಲರೂ ಇದನ್ನು ಆಳ್ವಿಕೆ ನಡೆಸ್ತಾರೆ. ಇದು ಐತಿಹಾಸಿಕವಾಗಿ ನಿಜಾಮಾಬಾದ್ನಲ್ಲಿ ಇವತ್ತಿಗೂ ಸಹಿತ ಒಂದು ಜಗನ್ನಾಥ ದೇವಸ್ಥಾನ ಇದೆ. ರಾಮಾಲಯಂ ಅಂತ ಹೇಳಿ ಇದನ್ನು ಕರೀತಾರೆ. ರಘುನಾಥ ಟೆಂಪಲ್ ಅಂತ ಸಹಿತ ಇದನ್ನು ಕರೀತಾರೆ. ಇದನ್ನು ನೋಡೋದಕ್ಕೆ ಸಾಕಷ್ಟು ನಮಗೆ ಟೈಮ್ ಸಾಲಲಿಲ್ಲ. ಹಾಗಾಗಿ ನಮ್ಮ ಪಯಣದ ದೂರ ಇನ್ನೂ ಜಾಸ್ತಿ ಇದ್ದಿದ್ದರಿಂದ ನಾವು ಏನನ್ನೂ ನೋಡದೆ ಸಂಕ್ಷಿಪ್ತವಾಗಿ ತಿಳ್ಕೊಂಡಂಥ ವಿಚಾರಗಳಿದ್ದು. ಬನ್ನಿ, ನಮ್ಮ ಪಯಣ ಮುಂದುವರ್ಸೋಣ. ರಾಷ್ಟ್ರೀಯ ಹೆದ್ದಾರಿ ಪಯಣ ಹೇಗಿರುತ್ತೆ ಅನ್ನೋದನ್ನು ಒಮ್ಮೆ ನೋಡೋಣ.
ಈಗ ಇಲ್ಲಿ ನೋಡಿ, ನಾವು ಹೋಗ್ತಾ ಇರೋಂಥ ದಾರಿನಲ್ಲಿ ನಿಮಗೆ ಒಂದು ವಿಶೇಷವಾದ ಒಂದು ನೋಟ ಈಗ ಸಿಗುತ್ತೆ. ನಮ್ಮ ಮುಂದೆ ಒಂದು ಕಾರ್ ಹೋಗ್ತಾ ಇದೆ. ಇದೇ ರೀತಿ ಸಾಕಷ್ಟು ಉದ್ದದ ಟ್ರಕ್ಗಳನ್ನು ನಾವು ದಾಟ್ಕೊಂಡು ಹೋಗ್ತಾ ಇರ್ತೀವಿ. ವೇಗದ ಮಿತಿ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, 100ರಿಂದ 120 ಅಂತಿದ್ದರೆ ನಾವು ಸಾಮಾನ್ಯವಾಗಿ ಕಾರ್ನಲ್ಲಿ 90ರಿಂದ 100 ಕಿಲೋಮೀಟ್ರ್ ಒಳಗಡೆ ಸ್ಪೀಡ್ನಲ್ಲೇ ಇದ್ವಿ. ಮಧ್ಯ ಮಧ್ಯ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಆಟೋಗಳು ಸಂಚಾರಕ್ಕೆ ಅಡಚಣೆ ಮಾಡ್ತಾ ಹೊರಟಿದ್ವು. ಏಕೆಂದರೆ ಇಲ್ಲಿ ನಿರ್ಬಂಧಗಳನ್ನ ಯಾರೂ ಪಾಲನೆ ಮಾಡೋದಿಲ್ಲ. ಜೊತೆಗೆ ಅಡ್ಡಾದಿಡ್ಡಿ ಸಂಚಾರ ಕೆಲವೊಮ್ಮೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡುತ್ತೆ. ಹಾಗಾಗಿ ನಮ್ಮ ಒಂದು ಪಯಣ ಸುದೀರ್ಘವಾಗಿ ಸಾಗ್ತಾಯಿತ್ತು. ನಮ್ಮ ಮುಂದೆ ಒಂದು ಕಾರು ಚಲನೆ ಮಾಡ್ತಾಯಿದೆ ನೋಡಿ. ಆ ಮುಂದೆ ಎರಡು ಟ್ರಕ್ಗಳನ್ನ ನೀವು ಕಾಣ್ತೀರಾ. ನಾನು ಸಹಿತ ಆ ಟ್ರಕ್ಗಳ ಹಿಂಭಾಗದಲ್ಲಿ ಈ ಕಾರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೆ. ಇದನ್ನು ಹೋಗ್ತಾ ಹೋಗ್ತಾ ಏನಾಯಿತು, ನನ್ನ ಮುಂದಿನ ಕಾರಿನವ್ರಿಗೆ ಯಾವ ಟ್ರಕ್ಕು ಮುಂದೆ ಹೋಗುತ್ತೆ ಅನ್ನೋದು ಒಂದು ಗೊಂದಲ. ಹಾಗಾಗಿ ಅವನನ್ನು ದಾಟ್ಕೊಂಡು ನಿಧಾನವಾಗಿ ನಾನು ಮತ್ತೊಮ್ಮೆ ಯಾವ ಟ್ರಕ್ ಹೋಗುತ್ತೆ ಅನ್ನೋದನ್ನ ಗೇಜ್ ಮಾಡಿ ಎಡಭಾಗದ ಟ್ರಕ್ ಮುಂದಕ್ಕೆ ಹೋಗುತ್ತೆ ಅಂತ ಇದು ಮಾಡ್ತಾಯಿದ್ದೆ. ಆದರೆ ಈ ಎರಡೂ ಟ್ರಕ್ಗಳು ಇದು ಪರಸ್ಪರ ಜಿದ್ದಿಗೆ ಬಿದ್ದಿದ್ದ ರೀತಿಯಲ್ಲಿ ಇಡೀ ರಾಷ್ಟ್ರೀಯ ಹೆದ್ದಾರಿನ ಬ್ಲಾಕ್ ಮಾಡಿಕೊಂಡು ಸಾಗಿದ್ವು. ಏನಕ್ಕೆ ಈ ಥರ ಹೋಗ್ತಿದೆ ಅಂತ ಹೇಳಿದ್ರೆ, ಇಬ್ಬರಿಗೂ ತಾಳ್ಮೆ ಇರಲಿಲ್ಲ. ನನ್ನ ಪಕ್ಕದ ಕಾರವರು ನಿಧಾನವಾಗಿ ನನ್ನನ್ನು ದಾಟ್ಕೊಂಡು ಹೊರಟರು. ಅವರು ಊಹೆ ಮಾಡಿದ್ದು ತಪ್ಪಾಗಿತ್ತು. ಏಕೆಂದರೆ ಯಾವ ಟ್ರಕ್ ಹೋಗುತ್ತೆ ಅನ್ನೋದು ಗೊಂದಲದಲ್ಲಿ ಅವರು ಸಹಿತ ತಮ್ಮ ಕಾರ್ನ ನುಗ್ಗಿಸ್ತಾಯಿದ್ರು. ಇಲ್ಲಿ ಡ್ರೈವರ್ಗಳಿಗೆ ತುಂಬ ತಾಳ್ಮೆ ಬೇಕು. ಏನಕ್ಕೆ ಈ ಟ್ರಕ್ ಹೀಗೆ ಹೋಗ್ತಾ ಇದೆ ಅಂತಂದಾಗ ಅದರ ಮುಂದ್ಗಡೆ ಇದ್ದಿದ್ದು ನಿಮಗೆ ಆಶ್ಚರ್ಯ ತಟ್ಟುತ್ತೆ, ಮತ್ತೊಂದು ಆಟೋ. ಆಟೋದವನು ಈ ಟ್ರಕ್ಗೆ ಸರಿಯಾಗಿ ದಾರಿ ಬಿಡದೇ ಇರೋದ್ರಿಂದ ಸುಮಾರು 1-1.25 ಕಿಲೋಮೀಟ್ರು ಇದನ್ನು ಒಂದು ಟ್ರಕ್ ಇನ್ನೊಂದು ಟ್ರಕ್ನ ಓವರ್ಟೇಕ್ ಮಾಡೋಕ್ಕೆ ಆಗಿರಲಿಲ್ಲ. ಈ ರೀತಿಯ ಘಟನೆಗಳು ಇಲ್ಲಿ ಸಾಮಾನ್ಯವಾಗಿ ನಡೀತಾನೆ ಇರುತ್ತೆ ಕಣ್ರಿ. ಆನಂತರ ನೋಡಿ, ಯಾವುದೇ ಒಂದು ವಾಹನಗಳ ಸಂಚಾರ ವಿರಳವಾಗಿತ್ತು. ನಮ್ಮ ಪಯಣ ಸಾಗ್ತಾ ಇತ್ತು. ನೋಡ್ತಾ ನೋಡ್ತಾ ರಾಷ್ಟ್ರೀಯ ಹೆದ್ದಾರಿಯ ನೋಟಗಳು ಬದಲಾವಣೆ ಆಗ್ತಾ ಹೋಗುತ್ತವೆ. ಕೆಲವೊಮ್ಮೆ ಖಾಲಿ ಖಾಲಿ ರಸ್ತೆಗಳನ್ನ ನೀವು ನೋಡ್ತೀರಾ.
ನಾವೀಗ ಮಹಾರಾಷ್ಟ್ರ ಎಂಟ್ರಾಗಿದ್ದೀವಿ ತೆಲಂಗಾಣದಿಂದ. ಸ್ವಲ್ಪ ಒಂದು ಟೀ ಬ್ರೇಕ್ಗೆ ಅಂತ ನಿಲ್ಲಿಸಿದ್ದೀವಿ. ನಮ್ಮ ಟೈಗರ್ ನಿಂತ್ಕೊಂಡಿದೆ. So this is the fate of car. ಸುಮಾರು ಇಲ್ಲಿವರೆಗೆ ಬೆಳಿಗ್ಗೆಯಿಂದ ಒಂದು 300 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದೆ ಇದು. ಮಾಡಿ ನೋಡಿ, ಇದೇ ಚೆಕ್ ಪೋಸ್ಟನ್ನು ದಾಟ್ಕೊಂಡು ಬಂದು ಇಲ್ಲೊಂದು ಧಾಬಾದಲ್ಲಿ ನಿಲ್ಲಿಸಿದ್ವಿ. ಸೊ ಇದು ಸಿಗುವಂಥ ಮೊದಲನೇ ಆರ್ಚ್ ಮಹಾರಾಷ್ಟ್ರ ಬಾರ್ಡ್ರಲ್ಲಿ. Nagpur 170 ಕಿಲೋಮೀಟರ್ಸ್ ಇಲ್ಲಿಂದ.
ಬಸ್ ಹೋಗ್ತಾ ಇದೆ. ಇನ್ನು ಮುಂದೆ ಎಲ್ಲ ಸೊಫಿಸ್ಟಿಕೇಟೆಡ್ ಅನ್ನೋ ಇದು ಯಾವುದಿಲ್ಲ. ಸೊ ಈ ಥರದ್ದೇ ಅಂಗಡಿಗಳಲ್ಲಿ, ಡಾಬಾ ಗೀಬಾದಲ್ಲಿ ಟೀ ಗೀ ಕುಡ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿ.
ಅದು ದಾಬಾಗಳಲ್ಲಿ ನಮ್ಮ ಇಷ್ಟದಂಥ ಫುಡ್ಡು ಸಿಗೋದಿಲ್ಲ. ನೋಡಿ, ಇಲ್ಲಿ ಇಳಿದಂಥ ದಾಬಾದಲ್ಲಿ ಟೀ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಬಾಡಿನ ಹೊರಗಡೆ ಕಂಡೀಷನ್ಗೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ವಿ. ಆ ಸಮಯದಲ್ಲಿ ನಮ್ಮ ಕಣ್ಣಿಗೆ ಒಂದು ಚಕ್ಕಡಿ ಬಂತು. ನಮ್ಮ ಈ ಕಡೆಯ ಎತ್ತಿನ ಗಾಡಿಗಳಿಗೂ ಅಲ್ಲಿಯ ಚಕ್ಕಡಿಗಳಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಅಲ್ಲಿನ ಅಗತ್ಯಕ್ಕೆ ತಕ್ಕಂತೆ ಅವರು ಅದನ್ನು ಈ ಕಡೆ ಕುದುರೆ ಗಾಡಿನೂ ಅಲ್ಲ, ಆ ಕಡೆ ನಮ್ಮ ಕಡೆ ಎತ್ತಿನ ಗಾಡಿನೂ ಅಲ್ಲ, ಹಾಗೆ ಇಟ್ಕೊಂಡಿದ್ದಾರೆ. ಇದು ನಮ್ಮ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ನಂತರ ನಮ್ಮ ಕಣ್ಣಿಗೆ ಬಿದ್ದಿದ್ದು ನಮ್ಮ ಮುಂದೆ ಪಾಸಾಗ್ತಾ ಇದ್ದಂಥ ಒಂದು ಬೃಹತ್ ಉದ್ದದ ಲಾರಿ. ಇಂಥ ಲಾರಿಗಳನ್ನ ಹೈವೇನಲ್ಲಿ ನಾವು ಓವರ್ಟೇಕ್ ಮಾಡೋದು ಬಹಳ ಕಷ್ಟ. ಇದು ನಮಗೆ ನಿಜವಾಗ್ಲೂ ಒಂದು ಫರ್ಲಾಂಗಿಂತಲೂ ಜಾಸ್ತಿ ಉದ್ದ ಇದೆ. ಇಂಥ ಲಾರಿಗಳನ್ನ ಓವರ್ಟೇಕ್ ಮಾಡೋಕ್ಕಾದ್ರೆ ಬಹಳ ಕೇರ್ಫುಲ್ಲಾಗಿ ಓವರ್ಟೇಕ್ ಮಾಡಬೇಕಾಗತ್ತೆ. ನಿಮ್ಮ ಜೊತೆ ಮಾತಾಡ್ತಾ ನಾಗಪುರ ಸಿಟಿಗೆ ಬಂದೇ ಬಿಟ್ವಿ. ನಮ್ಮ ದೇಶದ ಕೇಂದ್ರ ಭಾಗದಲ್ಲಿರುವಂಥ ಒಂದು ಅತಿ ವೇಗವಾಗಿ ಬೆಳೀತಾ ಇರೋಂಥ ಒಂದು ನಗರ ನಾಗಪುರ, ಮಹಾರಾಷ್ಟ್ರ ರಾಜ್ಯದ ಒಂದು ಪ್ರಮುಖ ವಾಣಿಜ್ಯ ಕೇಂದ್ರ. ನಾಗಪುರದ ಪುರಾತನ ಹೆಸರು ಫಣೀಂದ್ರಪುರ ಅಂತ ಹೇಳಿ. ಫಣೀಂದ್ರಪುರ ಅಂತಂದರೆ ನಾಗರ ಹಾವಿಗೆ ಸಂಬಂಧಪಟ್ಟಿದ್ದು. ಅದು ನಂತರ ನಾಗಪುರ ಆಗಿ ಬದಲಾವಣೆ ಆಗಿದೆ. ನಾಗಪುರದ ಉಲ್ಲೇಖ 10ನೇ ಶತಮಾನದಿಂದ ಕಾಪರ್ ಪ್ಲೇಟ್ಸ್, ತಾಮ್ರಪತ್ರಗಳಲ್ಲಿ ಉಲ್ಲೇಖ ಆಗಿದೆ. ಇದಕ್ಕೆ ಬಹಳ ಇತಿಹಾಸ ಇರುವಂಥ ಒಂದು ಊರಿದು. ರಾಷ್ಟ್ರಕೂಟ ದೊರೆಗಳು ಸಹಿತ ಈ ಊರನ್ನ ಆಳ್ವಿಕೆ ನಡೆಸಿದ್ದಾರೆ. ಬಹಳ ವಿಶೇಷವಾದಂಥ ಊರು ಇದು. Tiger capital city of India ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಏಕೆಂದರೆ ಇಲ್ಲಿ ಪೆಂಚ್ ಅನ್ನೋ ಒಂದು ದಟ್ಟವಾದ ಕಾನನ ಇದೆ. ಈ ಸುತ್ತಮುತ್ತ ಇರುವಂಥ ಹಲವಾರು ರೀತಿಯ ಕಾಡುಗಳನ್ನು ಹೊಂದಿರೋದ್ರಿಂದ ಇದು ಟೈಗರ್ ಕ್ಯಾಪಿಟಲ್ ಸಿಟಿ ಅಂತ ಹೇಳಿ ಅನಿಸ್ಕೊಂಡಿದೆ. ನಂತರ ಇದನ್ನು orange city, ಕಿತ್ತಳೆ ಹಣ್ಣಿನ ನಗರ ಅಂತ ಸಹಿತ ಕರೀತಾರೆ. ನಾವು ತಲುಪಬೇಕಾದಂಥ ಊರು ಇವತ್ತಿಗೆ ನಾಗಪುರನೇ ಆಗಿದ್ದರಿಂದ ಖುಷಿಯಿಂದ ನಾವು ಈ ಊರಿಗೆ ಎಂಟ್ರಾಗ್ತಾ ಇದ್ದೀವಿ. ಪ್ರವಾಸ ಮಾಡಬೇಕಾದ್ರೆ ಅತಿ ಕಡಿಮೆ ಖರ್ಚಿನಲ್ಲಿ ವಾಸ್ತವ್ಯಕ್ಕೆ ನಮ್ಮ ಅನುಕೂಲನ ಪಡ್ಕೊಳ್ಬೇಕಾಗಿತ್ತು. ಅದಕ್ಕಾಗಿ ನಾವು Airbnb ಅನ್ನೋ ಒಂದು ಆ್ಯಪ್ ಮೂಲಕ ಮುಂಚೆನೇ ನಾವು ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ನ ಬುಕ್ ಮಾಡಿದ್ವಿ. ಅದು ನಾಗಪುರದ ಮಿಹಾನ್ ಅನ್ನೋ ಪ್ರದೇಶದಲ್ಲಿ ಇರುವಂಥ ಒಂದು ಅಪಾರ್ಟ್ಮೆಂಟ್. ಅದು ಫಸ್ಟ್ ಸಿಟಿ ಅಂತ ಹೇಳಿ ಕರೀತಾರೆ ಅದನ್ನು. ಈ Airbnb ಅನ್ನೋ ಒಂದು ಆ್ಯಪು ಬಹಳ ಉಪಯೋಗ. ಈ ಥರ ಸರ್ವಿಸ್ ಅಪಾರ್ಟ್ಮೆಂಟ್ಗಳನ್ನ ನಮಗೆ ಹುಡುಕೋದಕ್ಕೆ ಬಹಳ ಸಹಾಯ ಮಾಡುತ್ತೆ. ನೀವು ಸಹಿತ ಇದನ್ನು ಬಳಸ್ಬೋದು. ಅಂತೂ ಇಂತೂ ನಾವು ನಮ್ಮ ಸರ್ವಿಸ್ ಅಪಾರ್ಟ್ಮೆಂಟ್ನ, ಫಸ್ಟ್ ಸಿಟಿ ಅಪಾರ್ಟ್ಮೆಂಟನ್ನು ನಾವು ತಲುಪ್ಕೊಂಡ್ವಿ. ಬಹಳ ವಿಸ್ತಾರವಾದ ಪ್ರದೇಶದಲ್ಲಿ ಊರಿಂದ ಹೊರಗಡೆ ಇರುವಂಥ ಒಂದು ವಿಸ್ತಾರವಾದ ಅಪಾರ್ಟ್ಮೆಂಟ್ ಇದು. ಕಾರ್ ಪಾರ್ಕಿಂಗ್ಗೆ ತುಂಬ ಸೌಲಭ್ಯವನ್ನು ಕಲ್ಪಿಸಿದ್ದಾರೆ. ತುಂಬ ಒಳ್ಳೆಯ ಅಪಾರ್ಟ್ಮೆಂಟ್ ಇದು. ಬನ್ನಿ, ನಮ್ಮ ಅಪಾರ್ಟ್ಮೆಂಟ್ನ ಪರಿಚಯ ಮಾಡ್ಕೊಳ್ಳೋಣ.
ಒಳಗಡೆ ಬಾಗಿಲನ್ನು ತೆಗೆದ ತಕ್ಷಣ ನಿಮಗೆ ಕಾಣಿಸೋದು ಒಂದು ಸುಂದರವಾದ ವಿಸ್ತಾರವಾದ ಹಾಲ್ ಕಾಣಿಸುತ್ತೆ. ಅನಂತರ ನಿಮಗೆ ಒಳಗಡೆ ವಿಶಾಲವಾದಂಥ TV, ಹಾಲಲ್ಲಿ ಬಹಳ ಮನಸ್ಸಿಗೆ ಮುದ ಕೊಡುವಂಥ ವಾತಾವರಣ ಇದೆ. ಇದನ್ನು ನೋಡ್ತಾ ನೋಡ್ತಾ ನೀವು ಹಾಗೆ ಮುಂದಕ್ಕೆ ಬಂದರೆ ನಿಮಗೆ ಹೊರಗಡೆ ಸಿಟ್ಔಟ್ ದರ್ಶನ ಆಗುತ್ತೆ. ಹೊರಗಡೆ ನೀವು ಇದನ್ನು ಕಾಣಬಹುದಾಗಿದೆ. ಮನೆಯನ್ನು ಇನ್ನಷ್ಟು ನೋಟ ನಾವು ನೋಡ್ತಾ ಹೋದರೆ ಒಳಗಡೆ ಬಂದರೆ ನಮಗೆ ಡೈನಿಂಗ್ ಹಾಲ್ ಕಾಣಿಸುತ್ತೆ. ವ್ಯವಸ್ಥಿತವಾಗಿ ಜೋಡಿಸಿರುವಂಥ ಟೇಬಲ್, ಕುರ್ಚಿಗಳು. ನಂತರ ಕಿಚನ್ ಬಂದಾಗ ಫ್ರಿಡ್ಜ್ ಇದೆ, ಜೊತೆಗೆ ಇಂಡಕ್ಷನ್ ಕಾಯಿಲ್ ಸಹಿತ ಅಲ್ಲಿಟ್ಟಿದ್ದಾರೆ. ಆನಂತರ ಅಲ್ಲಿ ಕೆಲವೊಂದು ಪಾತ್ರೆಗಳು ಸಹಿತ ಇಟ್ಕೊಂಡಿದ್ದಾರೆ. ಬೇಕಾದರೆ ನಾವೇ ಇಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡೋದಕ್ಕೆ ಒಳ್ಳೆಯ ಅವಕಾಶ ಇದೆ. ಇಲ್ಲೂ ಅಷ್ಟೇ ಯುಟಿಲಿಟಿ ಏರಿಯಾ ಜೊತೆಗೆ ಬಾತ್ರೂಮ್ಗಳು ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿದೆ, ಕ್ಲೀನಾಗಿ ಸಹಿತ ಇದೆ, ಕೊಳೆ ಕೊಳೆಯಾಗಿರಲಿಲ್ಲ. ನಂತರ ನಮ್ಮ ಬೆಡ್ರೂಮ್ಗೆ ಬಂದರೆ ವಿಶಾಲವಾದಂಥ ಒಂದು ಪರಿಸರದಲ್ಲಿ ಬೆಡ್ರೂಮ್ ಇದೆ. ಬೆಳಕು, ಗಾಳಿ ಎಲ್ಲ ಚೆನ್ನಾಗಿ ಬೀಳ್ತಾ ಇದೆ. ಏರ್ ಕೂಲರ್ ಇದೆ. ಎರಡು ರೂಮ್ಗಳು ಸಹಿತ ಇದೇ ಒಂದು ಫೆಸಿಲಿಟಿನ ಹೊಂದಿರೋದ್ರಿಂದ ಒಂದು ರೂಮ್ನ ಪರಿಚಯ ಮಾತ್ರ ಮಾಡಿಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ವಾರ್ಡ್ರೋಬ್ಗಳು, ನಮ್ಮ ಸಾಮಗ್ರಿಗಳನ್ನ ವ್ಯವಸ್ಥಿತವಾಗಿ ಇಟ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಒಂದು ಒಳ್ಳೆಯ ಅಪಾರ್ಟ್ಮೆಂಟ್ಗೆ ನಾವು ಬಂದ್ವಿ. ಸುತ್ತಲೂ ಹಸಿರಿನಿಂದ ಕೂಡಿದಂಥ ಪ್ರದೇಶ, ಜೊತೆಗೆ ಯಾವುದೇ ಗದ್ದಲ ಇಲ್ಲದೆ ಇರುವಂಥ ಪ್ರದೇಶದಲ್ಲಿ ನಮ್ಮ ವಾಸ್ತವ್ಯ ಇಲ್ಲಿತ್ತು. ಪ್ರಯಾಣ ಮಾಡಿ ದಣವಾಗಿದ್ದ ನಮಗೆ ಮಧ್ಯಾಹ್ನದ ಊಟದ ನೆನಪಾಯಿತು. ಸನಿಹದಲ್ಲೇ ಇದ್ದಂಥ ಕೆಲವೊಂದು ಉತ್ತರ ಭಾರತದ ಹೋಟೆಲ್ಗಳಿಗೆ ಹೋಗಿ ಒಂದೊಂದು ಹೋಟೆಲಲ್ಲಿ ಒಂದಷ್ಟು ರುಚಿಗಳನ್ನ ನೋಡಿ ಮಧ್ಯಾಹ್ನದ ಊಟ ಎಂಬ ಶಾಸ್ತ್ರನ ಮುಗಿಸಿದ್ವಿ. ಆಹಾರ ತುಂಬ ಟೇಸ್ಟಿಯಾಗಿತ್ತು ಕಣ್ರಿ. ರುಚಿಯಾದ ಆಹಾರ ತಿಂದ ಮೇಲೆ ಒಂದಷ್ಟು ವಿಶ್ರಾಂತಿ ಬಯಸ್ತು ಮನಸ್ಸು. ಹಾಗೆ ದೇಹಕ್ಕೆ ಸ್ವಲ್ಪ ವಿಶ್ರಾಂತಿ ನೀಡಿದ್ವಿ. ಹಾಗೆ ವಿಶ್ರಾಂತಿ ಮಾಡ್ತಾ ಇರ್ತೀವಿ. ಮುಂದಿನ ವಾರ ಮತ್ತಷ್ಟು ಹೆಚ್ಚಿನ ವಿವರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ, ಮತ್ತೆ ಸಿಗೋಣ.